ನಾವು ಸುಮಾರು ಚಿಕ್ಕ ವಯಸ್ಸಿನಿಂದ ಇಲ್ಲಿ ಬರ್ತಾಯಿದ್ದೀವಿ. ಚೆನ್ನಾಗಿ ನಡೀತದೆ. ಶಿವರಾತ್ರೇಶ್ವರ ಜಾತ್ರೆ ಚೆನ್ನಾಗಿ ನಡೀತದೆ. ಜನಕ್ಕೆ ಭಾಳ ಅನುಕೂಲ ಇದೆ. ದನ ಕರು ಎಲ್ಲ ಆಗ್ನಿಂದ ಬರ್ತವೆ. ಎಲ್ಲ ಅನುಕೂಲ ಏನಿಲ್ಲ, ಚೆನ್ನಾಗಿದೆ.
ವರ್ಷದಿಂದ ವರ್ಷಕ್ಕೆ ಜಾತ್ರೆ ಇದೆ,
ಜಾತ್ರೆ ಅಭಿವೃದ್ಧಿ ಜಾಸ್ತಿನೇ ಹೊರತು ಕಡಿಮೆ ಇಲ್ಲ.
ಕಡಿಮೆ ಇಲ್ಲ.
ಹಾಂ,
ಇಲ್ಲಿ ಎಷ್ಟೆಷ್ಟುವರೆಗೆ ಬೆಲೆಗಳಿದಾವೆ ಸರ್ ಎತ್ತುಗಳು?
ಬೆಲೆ ಇಲ್ಲಿ 12 ಲಕ್ಷ ಗಂಟು ಇದೆ.
12 ಲಕ್ಷ.
12 ಲಕ್ಷ ಗಂಟು ಇದೆ. ಹಾಂ,
ಯಾವ ಥರ ಬೆಲೆ ಫಿಕ್ಸ್ ಮಾಡ್ತಾರೆ?
ಬೆಲೆ ಅಲ್ಲಿ ಜಾತಿ ಕುಲದ ಮೇಲೆ ಫಿಕ್ಸ್ ಮಾಡ್ತಾರೆ.
ಅಲ್ಲಿ ನೋಡಿ.
ಅಲ್ಲೂ ವಯಸ್ಸು ಈಗ ಎರಡಲ್ಲಿದ್ದರೆ 4 ವರ್ಷ ಮಕ್ಕಳಾಗ, ನಾಲ್ಕಲ್ಲಿಗೆ ಬಂದರೆ 6 ವರ್ಷದಾಗ, ಆರಲ್ಲಿಗೆ ಬಂದರೆ 10 ವರ್ಷ ಮಕ್ಕಳಾಗ, ಕಡ ಬೀಳ್ತು ಅಂದರೆ 25 ವರ್ಷದ ಮಕ್ಕಳ ರೀತಿ ಅಲ್ಲಿಗೆ ಸಮವಯಸ್ಸು ಎತ್ತಿಗೆ. ಇನ್ನೂ ಅದಕ್ಕೆ ಅರ್ಧ ವಯಸ್ಸಿರುತ್ತೆ ಅದಕ್ಕೆ. ಈ ರೀತಿ ಅನ್ನಿ ಅದರಲ್ಲಿ ಜಾತಿ ಕುಲ ಇದು ಏನಿದೆ ಅದ್ರ ಮೇಲೆ ರೇಟ್ ಫಿಕ್ಸ್ ಮಾಡ್ತಾರೆ.
ತಳಿ ಮೇಲೆ.
ತಳಿ ಮೇಲೆ ಫಿಕ್ಸ್ ಮಾಡ್ತಾರೆ. ತಳಿ ಎಲ್ಲ ಇರ್ತಾವನೇ, ಆದರೆ ಒಂದೊಂದು ಅಂಥ ಜಾತಿ ಕುಲದಲ್ಲಿ ಹುಟ್ಟಿರ್ತವೆ. ಉದ್ದಾಪನ್ನ ಪ್ರತಿಯೊಂದು ಶಿಸ್ತಿರ್ತದೆ ಶರೀರ, ಅವಕ್ಕೆ ಬೆಲೆ ಇರ್ತದೆ, ಬೇರೆ ಇರ್ತದೆ.
ಬೆಲೆ. ನೀವು ಎಷ್ಟು ವರ್ಷದಿಂದ ಜಾತ್ರೆ ನೋಡ್ತಾ ಇದ್ದೀರಿ?
ನಾವು ಸುಮಾರು ನಮಗೆ 10 ವರ್ಷ 10ನೇ ವಯಸ್ಸಿನಿಂದ ನಾವು ಇಲ್ಲಿ ಬರ್ತಾಯಿದ್ದೀವಿ. ಹ್ಞೂ, ಜಾಸ್ತಿನೇ ಹೊರತು ಕಡಿಮೆ ಇಲ್ಲ.
ವರ್ಷದಿಂದ ವರ್ಷಕ್ಕೆ ರಂಗಾಗ್ತದೆ ದನಗಳ ಜಾತ್ರೆನೂ ಜಾಸ್ತಿನೇ.
ದನಗಳ ಜಾತ್ರೆನೂ ಜಾಸ್ತಿನೇ ಜಾಸ್ತಿನೇ.
ನಿಮ್ಮ ಹೆಸರು?
ಬಸಪ್ಪ ಅಂತ.
ವರ್ಷ ವರ್ಷ ಜಾತ್ರೆ ಬಂದರೆ ಬರ್ತೇವೆ ತಪ್ಪದೆ. ನಮ್ಮ ಇಷ್ಟನೇ.
ಇಲ್ಲಿ ಇದು ರೇಟ್ ಹೆಂಗಿದೆ ಹಸುಗಳು ಎತ್ತುಗಳದು?
1 ಲಕ್ಷದ ಮೇಲೆ ಸಹ, 2 ಲಕ್ಷ, 2.5 ಲಕ್ಷ, 3 ಲಕ್ಷ, 12 ಲಕ್ಷ ಗಂಟ ಇದ್ದಾನೆ.
12 ಲಕ್ಷದ ಗಂಟೆ ಇದೆ ಅಂತಾರೆ. ಯಾವ ಥರ ಅವನ್ನ ನಿರ್ಧಾರ ಮಾಡ್ತಾರೆ?
ಚೆನ್ನಾಗಿ ಮೇಯಿಸ್ತಾರೆ, ಚೆನ್ನಾಗಿ ತೊಳಿತಾರೆ, ಒಳ್ಳೊಳ್ಳೆ ನೀಟಾಗಿ ಜಾತಿ ಬೆಲೆ ಅವ್ರ ಇಷ್ಟ, ಹೆಂಗೆ ಕರ ಇರ್ತವೆ ಜಾತಿ ನೋಡಿ, ಜಾತಿ ನೋಡ್ಬಿಟ್ಟು ಮಾಡ್ತಾರೆ.
ಅಲ್ಲ, ಬೆಲೆನೇ ಯಾವ ರೀತಿ ನಿರ್ಧಾರ ಮಾಡ್ತಾರೆ ಅಂತ. ನೀವು ಎಷ್ಟನೇ ವರ್ಷ ಜಾತ್ರೆಗೆ ಬಂದಿರೋದು?
ನಾವು 10 ವರ್ಷದಿಂದ ಬರ್ತಾಯಿದ್ದೀವಿ.
ಹಾಂ ಹಾಂ.
ಸರ್ ಬದಲಾವಣೆ ಆಗ್ತದೆ ಸರ್.
ಏನೇನು ಬದಲಾವಣೆ ಆಗ್ತದೆ ವರ್ಷದಿಂದ ವರ್ಷಕ್ಕೆ?
ಅಲ್ಲಿ ಜನ ಬರ್ತಾಯಿದ್ದಾರೆ, ಹೋಗ್ತಾ ಇರ್ತಾರೆ, ವ್ಯಾಪಾರ ಆಯ್ತದೆ, ಮಾಡ್ತಾರೆ ಸರ್.
ಹಾಂ
ಸರ್, ಇದು ಇದನ್ನೇ ಮೊದಲ ಬಾರಿ ಬಂದಿರೋದು.
ಹಾಂ. ಎಷ್ಟು ತಂದಿದ್ದೀರಿ?
ಸರ್, ಇದು 2.30.
2.30. ಯಾವ ಊರಿನವ್ರು ನೀವು?
ನಾವು ಕೂಡ್ನಳ್ಳಿ ಸರ್, ಇಲ್ಲಿ ಕಡಕೋಳ ಪಕ್ಕ, ಮೈಸೂರು ತಾಲೂಕು.
ಎಷ್ಟು ವರ್ಷದಿಂದ ಇದನ್ನ ಸಾಕ್ತಾರೆ ನೀವು?
ಸರ್, ಒಂದು ವರ್ಷ ಆಯಿತು ತಗೊಂಡು.
ಒಂದು ವರ್ಷ. ಬೇರೆ ಎಲ್ಲಾರು ಜಾತ್ರೆಗೆ ಹೋಗಿದ್ರಾ?
ಇಲ್ಲ ಸರ್, ನಾವು ಎಲ್ಲೂ ಹೋಗಲ್ಲ. ನಮ್ದೇನಿದ್ರು ಈ ಹೊಲ ಮನೆ ಕೆಲಸ ಮಾಡೋದಷ್ಟೇ, ಕಬ್ಬು ಹೊಡೆಯೋದು ಅದು ಇದು, ಅದು ನಾವು ಎಲ್ಲೂ ಹೋಗಲ್ಲ ಸರ್.
ಇವುಗಳನ್ನ ಯಾವ ರೀತಿ ಸಾಕ್ತೀರಿ ಮನೆಯಲ್ಲಿ ನಿತ್ಯ ಪ್ರತಿನಿತ್ಯ?
ಮಕ್ಕಳಿಗಿಂತ ಹೆಚ್ಚಾಗಿ ಸಾಕ್ತೀವಿ. ತುಂಬ ಪ್ರೀತಿ ಕಂಡ್ರೆ ಚೆನ್ನಾಗಿ ಸಾಕ್ತೀವಿ. ಒಂದು ದಿನ ಮನೇಲಿ ಮಕ್ಕಳು ನೋಡಿದ್ರೆ ಇವ್ನು ನೋಡಲೇಬೇಕು. ಒಂದು ದಿನ ನೋಡದೆ ಇರೋಕ್ಕೂ ಆಗಲ್ಲ ಅಷ್ಟೊಂದು ಸರ್.
ನಿಮ್ಗೆ ಯಾವ ರೀತಿ ಸಾಥ್ ಕೊಡ್ತವೆ ಅವು?
ನಾವು ಕೇಳ್ದಂಗೆ ನಾವು ಎಲ್ಲೇ ಹೋದ್ರೆ ನಮ್ಮ ಹಿಂದೆ ಬರ್ತವೆ ಸರ್. ಬಿಟ್ಬಿಟ್ಟು ನಾವು ಹೋದ್ರೆ ನಮ್ಮ ಹಿಂದೆನೇ ಬರ್ತವೆ.
ಜಮೀನು ಕೆಲಸದಲ್ಲಿ ಯಾವ ಥರ ಇದು ಮಾಡ್ತವೆ?
ಚೆನ್ನಾಗಿ ಕೆಲಸ ಮಾಡ್ತೇವೆ ಸರ್. ಇವಿಲ್ಲದೆ ನಮಗೆ ಊಟನೂ ಇಲ್ಲ ಅಂತಾರೆ, ಆ ಥರ ಆಗುತ್ತೆ ದಿನ ಸರ್.
ಈಗ ಜಾತ್ರೆಲಿ ಕರ್ಕೊಂಡು ಬಂದಿರಿ, ಏನು ಅನಿಸ್ತದೆ ನಿಮಗೆ?
ತುಂಬ ಖುಷಿ ಆಯ್ತದೆ. ಜಾತ್ರೆ ತುಂಬ ದನ ಸೇರಿವೆ, ಜಾತ್ರೆ ಚೆನ್ನಾಗೈತೆ, ಖುಷಿ ಆಯ್ತದೆ ಸರ್.
ಏನು ಮಾರೋ ಉದ್ದೇಶಕ್ಕೆ ತಂದಿದ್ದೀರಿ ಇಲ್ಲ ಬರೀ ಪ್ರದರ್ಶನ?
ಇಲ್ಲ ಸರ್, ಮಾರಲ್ಲ ನಾವು. ಹಾಂ ಸರ್, ಇನ್ನೊಂದು 2-3 ವರ್ಷ ಮಾರಲ್ಲ ಸರ್, ಮನೇಲೇ ಇಟ್ಕೊತೀವಿ. ಜಾತ್ರೆ ನೋಡಬೇಕು ಅಂತ ಇಟ್ಕೊಂಡು ಬಂದಿದ್ದೆ ಅಷ್ಟೇ.
ಇದೇ ಫಸ್ಟ್ ಬಂದಿರೋದು?
ಇದೆ ಫಸ್ಟ್ ಸರ್.
ನಿಮ್ಮ ಹೆಸರು?
ಬಸವಣ್ಣ ಅಂತ ಸರ್.
ಜಾತ್ರೆ
5 ವರ್ಷದಿಂದ ಬರ್ತಾಯಿದ್ದೀವಿ ಸರ್ ನಾವೀಗಲ್ಲಿ.
ಈಗ ಹಸುಗಳನ್ನ ಎತ್ತು ತಂದಿದ್ದೀರಾ?
ಎತ್ತುಗಳು ಇಟ್ಕೊಂಬಂದಿದ್ದೀವಿ. ಜಾತ್ರೆ ನೋಡ್ಕೊಂಡು ನೋಡಿ.
ಇಲ್ಲ ಮಾರಕ್ಕೋ ಇದು?
ಇಲ್ಲ ಸರ್, ಇದಕ್ಕೆ ಪ್ರೈಸ್ಗೆ ಅಂದ್ಬಿಟ್ಟು ಅದಕ್ಕೆ ಬಂದಿರೋದು. ಎರಡೆರಡಲ್ಲಿವೆ, ಪ್ರೈಸಿಗೆ ಇದು ಮಾಡೋಣ ಅಂದ್ಬಿಟ್ಟು ಇಟ್ಕೊಂಬಂದಿದ್ದೀವಿ ಸರ್.
ಹಾಂ. ಎಷ್ಟು ಎಷ್ಟು ವರ್ಷದಿಂದ ಸಾಕ್ತಾ ಇದೀರಿ ಈ ಹಸುಗಳನ್ನ ನೀವು?
ಇವಾಗ ಈ ಒಂದು ವರ್ಷ ಆಯಿತು ನೀವು ತಗೊಬಂದು ಇವಾಗ. ವರ್ಷ ವರ್ಷ ಬಂದಿದ್ದು ನಾವು, ಇವಾಗ ಚೇಂಜ್ ಮಾಡ್ಕೊಂಡು ಒಂದು ವರ್ಷದಿಂದ ಇವಾಗ ತಗೊಬಂದಿದ್ದೀವಿ.
ಯಾವ ರೀತಿ ಸಾಕ್ತೀರಿ ಅವನ್ನ ತಯಾರು?
ಮಾಮೂಲಿ ತಿಂಡಿ, ಬೂಸ, ಹುಳ್ಳಿ ನುಚ್ಚು ಎಲ್ಲ ಕೊಟ್ಟು.
ಇದು ವ್ಯವಸಾಯಕ್ಕೆ ಯಾವ ರೀತಿ ಸಾಥ್ ಕೊಡ್ತವೆ ಇವು?
ವ್ಯವಸಾಯಕ್ಕೂ ಎಲ್ಲ ಚೆನ್ನಾಗಿ ಹೋಯ್ತವನ್ನೆಲ್ಲ. ನಾವು ಕೆಸರುಗದ್ದೆ ಎಲ್ಲ ಹೊಡೆದಿದ್ದೀವಿ, ಗಾಡಿ ಗೀಡಿ ಕಬ್ಬು ಎಲ್ಲ ಉಡ್ತವೆ. ಎರಡಲ್ಲಿಗೆ ಉಯ್ತಾವಲ್ಲ, ಅಷ್ಟಕ್ಕೆ ಖುಷಿ ಪಡ್ಬೇಕು, ಕೆಲಸ ಚೆನ್ನಾಗಿ ಮಾಡ್ತವೆ.
ಕೆಲಸ ಚೆನ್ನಾಗಿ ಮಾಡ್ತವೆ, ನಿಮ್ಮ ಒಡನಾಡಿ ಆಗಿದ್ದಾವೆ.
ಯಾವ ಏನಿಲ್ಲ ಅಡ್ಜಸ್ಟ್ ಆಗೋದೇ ಇಲ್ಲ ನಮ್ಗೆ.
ಅವಿಲ್ಲ ಅಂದ್ರೆ ಬದುಕಿಲ್ಲ.
ಇದು ಒಂದ್ಗಳಿಗೂ ದನಗಳಿದೆ ಮನೇಲಿ ನಾವು ಇರೋದೇ ಇಲ್ಲ, ಎತ್ತಿರ್ಬೇಕು.
ಈ ಜಾತ್ರೆನ ಎಷ್ಟು ವರ್ಷದಿಂದ ನೋಡ್ತಾ ಇದೀರಿ ನೀವು?
ನಾವು ಏನು ಸುಮಾರು ನಮ್ಗೆ ಗೊತ್ತಾದ ಬರ್ತಾಯಿದ್ದೀವಿ. ಇವಾಗ ಒಂದು 5 ವರ್ಷದಿಂದ ಎತ್ತುಗಳು ಕಟ್ಕೊಂಡು ದನಗಳ ಜಾತ್ರೆಗೆ ಬರ್ತಾ ಇರೋದು.
ಹಿಂದೆ ಏನಾದ್ರು ಪ್ರೈಸ್ ಬಂದಿದೆಯಾ?
ಇಲ್ಲ ಸರ್, ಲಾಸ್ಟ್ ಟೈಮ್ ಏನು ಬಂದಿರಲಿಲ್ಲ. ಮಾಮೂಲಿ ಆವಾಗ ವಯಸ್ಸಾದ ತತ್ತಿದ್ನೋ, ಇವಾಗ ಎರಡೆರಡನ್ನ ಇವಾಗ ತಂದಿರೋದು.
ಈಗ ಈ ವರ್ಷ ಪ್ರೈಸ್ ಬರೋ ಇದಿದೆ.
ಹಾಂ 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 ನೋಡೋಣ, ಎರಡೆರಡಲ್ಲಿ ಐತೆ, ಪ್ರಯತ್ನ ಪಡ್ತೀವಿ.